ಅಲ್ಲಿ ಪಾಪ ನನಗೆ ಗೊತ್ತಿರಲಿಲ್ಲ ಪೊಲೀಸರೇ ಏನೋ ತೊಂದರೆ ಮಾಡ್ಯಾರ ಅಂತೇಳಿ. ಅಲ್ಲಿ ಒಬ್ಬವ ಆ ಗಣಪತಿ ಒಬ್ಬ ಲೀಡರ್ ಅದಾನ, ಅವ ಏನು ಮಾಡ್ಯಾನ ಯೋಗ್ಯ, ಅವ ಯಾರ ಶಿಷ್ಯ ಅನ್ನೋದು ಗುರ್ತಾಗೈತಿ. ಯಾರು ನಮ್ಮ ಸಿದ್ದೇಶ್ವರನ ಮನೆಯವ್ರನ್ನ ಸೋಲಿಸಿದ್ರಲ್ಲ, ಆ ಟೀಮ್ ಏನಿದೆಯಲ್ಲ, ಆ ಟೀಮದ ಒಬ್ಬ ವ್ಯಕ್ತಿ ಪೊಲೀಸರಿಗೆ ಅವನೇ ಮೈಕ್ ಅದು ಕಿತ್ತು ಕೊಟ್ಟಾನ, ನಾವು ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿ. ನಾ ಏನ್ ತಿಳ್ಕೊಂಡಿದ್ದೆ, ಪೊಲೀಸರೇ ಏನೋ ಇದು ಗದ್ದಲ ಇಲ್ಲ, ಅದು ನನಗೆ ಕ್ಲಿಯರಿಫಿಕೇಶನ್ ಆಯ್ತು. ಯಾವಾಗ ಅಲ್ಲಿದೇನು ಮೈಕ್ ಕಿತ್ಕೊಂಡು ಹೋಗಿರಲ್ಲ, ಇನ್ನೊಂದು ವಾರನಾಗ ಆ ಊರಿಗೆ ಮತ್ತೆ ಬರ್ತೀನಿ ನಾನು, ಅಲ್ಲಿ ಉತ್ತರ ಕೊಟ್ಟು ಹೋಗ್ತೀನಿ. ಇವತ್ತೇನಾಗಿದೆ ಅಂದ್ರೆ, ಸರ್ಕಾರ ಅಂದ್ಮ್ಯಾಗ ಪೊಲೀಸ್ ಅಧಿಕಾರಿಗಳು ಅನಿವಾರ್ಯವಾಗಿ ಸರ್ಕಾರ ಮಾತು ಕೇಳಬೇಕು, ಅವ್ರದ್ದೇನೂ ತಪ್ಪಿಲ್ಲ ಪಾಪ. ನಾಳೆ ನಮ್ಮ ಸರ್ಕಾರ ಬರ್ತದ ತಿಳ್ಕೋರಿ, ನಾವು ಹೇಳ್ದಂಗೆ ಅವ್ರು ಕೇಳ್ತಾರೆ. ಯಾರು ಡಿ ಜೆ ಹಚ್ಚಿಸ್ಕೊಟ್ಟಿಲ್ಲಲ್ಲ ಅವ್ರ ಮನೆ ಮುಂದೆ ನಾನೇ ಆರ್ಡರ್ ಮಾಡ್ತೀನಿ, ಒಂದು ತಾಸು ಡಿ ಜೆ ತೆಗಿಬೇಕು.